ಯಾರು ಮಾಡಿದ್ದಾರೆ, ಏನು ಬಿಸ್ನೆಸ್ ವೈರಿಗಳ ಬೇಕು ಅಂತ ಮಾಡಿದಾರ ಏನು ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಸುಮಾರು ಎಂಟು ಜನರಿಗೆ ಅಲ್ಲಿ ತಿಂಡಿ ತಿಂತಿದ್ರಲ್ಲ ಹೋಟೆಲ್ನಲ್ಲಿ, ಅವ್ರಿಗೆ ಇಂಜುರಿ ಆಗಿದೆ.
ಬ್ರ್ಯಾಂಡ್ ಬೆಂಗಳೂರು ಮಾಡದಿದ್ರೂ ಪರವಾಗಿಲ್ಲ, ಬಾಂಬ್ ಬೆಂಗಳೂರು ಅನ್ನುವ ಕಳಂಕವನ್ನ ಬೆಂಗಳೂರಿಗೆ ತರಬೇಡಿ.
ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ ದಿ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂಥ ಬಾಂಬ್ ಸ್ಫೋಟ. ಕೇವಲ ಹತ್ತು ಸೆಕೆಂಡ್ಗಳ ಅಂತರದಲ್ಲಿ ಎರಡು ಬಾಂಬ್ಗಳು ಸ್ಫೋಟ ಆಗ್ತವೆ. ಅದರ ತೀವ್ರತೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ಹತ್ತು ಜನ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದು ಕೂಡ ಬೆಂಗಳೂರಿನ ಒಂದು ಪ್ರಸಿದ್ಧ ಕೆಫೆಯಲ್ಲಿ ಈ ರೀತಿಯ ಘಟನೆ ನಡೆಯುತ್ತೆ ಅಂತ ಹೇಳಿದ್ರೆ ಇದರ ಹಿಂದೆ ಇಂಟೆಲಿಜೆನ್ಸ್ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅನ್ನುವ ಅನುಮಾನ ಬರುತ್ತೆ. ಪ್ರತಿಪಕ್ಷಗಳು ಅದೇ ಪ್ರಶ್ನೆಯನ್ನ ಕೇಳ್ತಾ ಇವೆ. ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಇದು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ ಹೊರಟಿರುವಂಥ ಡಿ ಕೆ she ಅವರೇ, ನೀವು ಬಾಂಬ್ ಬೆಂಗಳೂರು ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ದಿ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ನಡೆಯೋದರ ಹಿಂದೆ ಯಾವ ರೀತಿಯ ತಯಾರಿ ಇತ್ತು, ಆ ಶಂಕಿತ ಮಾಡಿದಂತಹ ಕೆಲಸಗಳೇನು, ಯಾವ ಸಮಯದಲ್ಲಿ ಬಂದ ಅವನು, ಯಾವ ರೀತಿಯಲ್ಲಿ ಯಾರಿಗೂ ಗೊತ್ತಾಗದಂತೆ ಬಾಂಬನ್ನು ಅಲ್ಲಿ ಇಟ್ಟು ಟೈಮರ್ನ ಮೂಲಕವೋ ಅಥವಾ ಮೊಬೈಲ್ ಮೂಲಕವೋ ಯಾವ ರೀತಿಯಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ಹೋದ, ಈ ಎಲ್ಲ ಡೀಟೇಲ್ಸನ್ನು ಕೂಡ ಹೇಳ್ತೀವಿ. ಕೊನೆಯಲ್ಲಿ ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದು ನಿಜಕ್ಕೂ ಕಾಂಗ್ರೆಸ್ನ ಮೃದು ಧೋರಣೆಯಿಂದ ಆಗ್ತಾ ಇರುವಂತಹ ಘಟನೆಗಳ. ಯಾಕಂದ್ರೆ ಇತ್ತೀಚೆಗೆ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆ ಕೂಗಿ ಬಂತು. ಇದು ಸದ್ಯ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಾಗಿದೆ, ಅದಕ್ಕಾಗಿ ಈಗ ಕಾಯ್ತಾ ಇರೋದು. ಆದರೆ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಎಲ್ಲ ಸರ್ಕಾರದ ಕೈಯಲ್ಲಿರುತ್ತೆ ಸಹಜವಾಗಿ. ಅವರು ಅದನ್ನು ಪಾಕಿಸ್ತಾನ್ ಜಿಂದಾಬಾದ್ ಕೂಡ ಮಾಡಬಹುದು, ನಾಸಿರ್ ಸಾಬ್ ಜಿಂದಾಬಾದ್ ಕೂಡ ಮಾಡಬಹುದು. ಆದರೆ ಅಸಲಿಗೆ ಏನಾಗ್ತಾ ಇದೆ Karnataka ದಲ್ಲಿ? ಬೆಂಗಳೂರಿನ ಜನ ಭಯಭೀತರಾಗಿದ್ದಾರೆ. ಹೌದು, Rameshwaram Cafe, the Rameshwaram Cafe ಅನ್ನೋದು ಕೇವಲ ಒಂದು ವರ್ಷದ ಹಿಂದೆ ಆರಂಭ ಆಗಿ ನೂರಾರು ಕೋಟಿ ಆದಾಯವನ್ನ ಗಳಿಸ್ತಾ ಇರುವಂತಹ ಒಂದು ಪ್ರಸಿದ್ಧವಾದಂಥ ಕೆಫೆಯಾಗಿದೆ. ಇಲ್ಲಿ ಸಿಗುವಂತಹ ಖಾದ್ಯಗಳ ಬಗ್ಗೆ ದೇಶ ವಿದೇಶಗಳಿಂದ ಜನ ಬರ್ತಾರೆ. ಬೆಂಗಳೂರಿಗೆ ಬಂದವರೆಲ್ಲರೂ ಕೂಡ ಒಂದು ಸಾರಿ ದಿ ರಾಮೇಶ್ವರಂ ಕೆಫೆಯಲ್ಲಿ ದೋಸೆ ತಿನ್ನಬೇಕು, ಕಾಫಿ ಕುಡಿಬೇಕು ಅಂತ ಇಷ್ಟಪಡ್ತಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ವುಮೆನ್ಸ್ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆದಾಗ ಅದರ ಉದ್ಘಾಟನಾ ಸಂದರ್ಭದಲ್ಲಿ ಪರ್ಫಾರ್ಮ್ ಮಾಡೋಕೆ ಬಂದಿದ್ದಂಥ ಬಾಲಿವುಡ್ ನಟ karthik aryan ಕೂಡ the Rameshwaram ಕೆಫೆಗೆ ಬಂದು ಅಲ್ಲಿ ಕಾಫಿಯನ್ನು ಆರ್ಡ್ರ್ ಮಾಡಿದ್ದು, ಅದನ್ನು ವಿಡಿಯೋ ಮಾಡಿ ಎಲ್ಲ ಕಡೆ ಶೇರ್ ಮಾಡಿದ್ದು ವೈರಲ್ ಆಗಿತ್ತು. ಅಷ್ಟರ ಮಟ್ಟಿಗೆ ಸ್ಟಾರ್ಗಳು, ಸೆಲೆಬ್ರಿಟಿಗಳು ಈ ರಾಮೇಶ್ವರಂ ಕೆಫೆಗೆ ಬರಬೇಕು ಅಂತ ಅಂದುಕೊಳ್ತಾರೆ. ಪ್ರತಿನಿತ್ಯ ಅಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಕ್ಯೂನಲ್ಲಿ ನಿಂತ್ಕೊಂಡು ಊಟ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಇಲ್ಲಿನ ಡಿಶಸ್, ಇಲ್ಲಿನ ಖಾದ್ಯಗಳು ಜನರಿಗೆ ಇಷ್ಟ ಆಗಿವೆ. ಇಂತಹ the Rameshwaram ಕೆಫೆಯನ್ನೇ ಗುರಿಯಾಗಿಸಿಕೊಂಡು ಬಾಂಬ್ ಸ್ಫೋಟಕ್ಕೆ ಶಂಕಿತರು ತಯಾರಿ ಮಾಡಿಕೊಂಡಿದ್ರು. ಸದ್ಯಕ್ಕೆ ಶಂಕಿತ ಯಾವ ಸಂಘಟನೆಗೆ ಸಂಬಂಧಪಟ್ಟವನು ಅದರ ಕುರಿತಾಗಿ ಮಾಹಿತಿ ಹೊರಬರಬೇಕಾಗಿದೆ. ಈಗಷ್ಟೇ ಪೊಲೀಸರು ಶಂಕಿತ ಒಬ್ಬನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಬಂದಿದೆ. ಹೆಚ್ಚಿನ ವಿಚಾರಣೆ ನಡಿಬೇಕಾಗಿದೆ. ಎನ್ ಐ ಎ ಈಗಾಗಲೇ ಇದರ ತನಿಖೆಗೆ ಕೂಡ ಇಳಿದಿದ್ದು, ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಜನರಿಗೆ ಈ ಆತಂಕ ದೂರ ಆಗಬೇಕಾಗಿದೆ. ಆದರೆ ಈ ಶಂಕಿತ ಉಗ್ರ ತರಾತುರಿಯಲ್ಲಿ the Rameshwaram ಕೆಫೆಗೆ ನಡ್ಕೊಂಡು ಬರ್ತಾನೆ. ಒಂದು ಬ್ಯಾಗನ್ನು ನೇತು ಹಾಕೊಂಡಿರ್ತಾನೆ, ತಲೆಯಲ್ಲೊಂದು ಕ್ಯಾಪ್ ಇರುತ್ತೆ, ಮಾಸ್ಕ್ ಕೂಡ ಧರಿಸಿರ್ತಾನೆ. ಅಂದರೆ ಯಾರಿಗೂ ಕೂಡ ತನ್ನ ಪರಿಚಯ ಗುರುತು ಗೊತ್ತಾಗಬಾರ್ದು ಅನ್ನುವ ಕಾರಣಕ್ಕೆ ಮಾಸ್ಕನ್ನು ಧರಿಸಿರ್ತಾನೆ, ಹಾಗೆ ಕ್ಯಾಪನ್ನು ಧರಿಸಿರ್ತಾನೆ. ಹಾಗೇನೆ ಅವನು ಅಲ್ಲಿ ಬರುವ ದಾರಿಯಲ್ಲಾಗಲಿ ಅಥವಾ ಹೋಟೆಲ್ನ ಒಳಗಾಗಲಿ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿವೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ಅಲ್ಲಿ ಎಲ್ಲಿ ಕೂಡ ತನ್ನ ಮುಖ ಕಾಣದಂತೆ ತರಾತುರಿಯಲ್ಲಿ, ಅಂದರೆ ಎಲ್ಲಾದರೂ ನಿಂತ್ಕೊಂಡ್ರೆ ಮುಖ ಕಾಣಿಸುತ್ತೆ ಅನ್ನುವ ಕಾರಣಕ್ಕೆ ರವೆ ಇಡ್ಲಿನ ತಗೋ ತಗೋತಾನೆ. ತಗೊಂಡು ರವೆ ಇಡ್ಲಿನ ತಗೊಂಡು ತನ್ನ ಪ್ಲೇಟ್ ಜೊತೆಗೆ ಬಂದು ಕೂತ್ಕೊಳ್ತಾನೆ. ಅದಾದ ನಂತರ ಆ ಬ್ಯಾಗನ್ನು ಇಟ್ಟು ಒಂದು ಹನ್ನೊಂದು ಹನ್ನೊಂದುವರೆ ವೇಳೆಗೆ ಆ ಬ್ಯಾಗನ್ನು ಅಲ್ಲಿಯೇ ಬಿಟ್ಟು ಹೋಗಿರ್ತಾನೆ. ಬಿಟ್ಟು ಹೋದ ನಂತರ ಕೆಲವು ನಿಮಿಷಗಳ ನಂತರ ಆತ ರಸ್ತೆಯಲ್ಲಿ ಎಲ್ಲಿ ಸಿ ಸಿ ಟಿ ವಿ ಸಿಗೋದಿಲ್ವೋ ಅಲ್ಲಿ ನಡೆದುಕೊಂಡು ಹೋಗಿ ರಸ್ತೆಯ ಮಧ್ಯದಲ್ಲಿ ಮತ್ತೊಂದು ಕಡೆಗೆ ಹೋಗಿ ಹತ್ತಿರದ ಕುಂದಲಹಳ್ಳಿ ಈ ಹತ್ತಿರದ ಬಸ್ ಸ್ಟಾಪ್ನಲ್ಲಿ ಬಸ್ಸನ್ನು ಹತ್ತದೇನೆ ರಾಮೇಶ್ವರಂ ಕೆಫೆ ಇದ್ದ ಪಕ್ಕದಲ್ಲಿ ಸ್ವಲ್ಪ ದೂರ ಹೋಗಿ ಬಸ್ ಹತ್ತಾನೆ. ಅಂದರೆ ಯಾವುದೇ ರೀತಿ ಅನುಮಾನ ಬರಬಾರ್ದು ಅನ್ನೋ ರೀತಿಯಲ್ಲಿ ಅವನು ಸಿ ಸಿ ಟಿ ವಿಯಿಂದ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾನೆ. ಆದರೆ ಆ ಸಮಯಕ್ಕೆ ಸರಿಯಾಗಿ ತಾನು ದೂರ ಹೋದ ನಂತರ, ಅಲ್ಲಿಂದ ತಾನು ತುಂಬ ದೂರ ಹೋದ ನಂತರ ಅಲ್ಲಿ ಟೈಮರನ್ನು ಅಳವಡಿಸಿರ್ತಾನೋ ಇಲ್ಲ ಮೊಬೈಲ್ನ ಮೂಲಕ ಆಪ್ರೇಟ್ ಮಾಡ್ತಾನೋ ಗೊತ್ತಿಲ್ಲ. ಇನ್ನಷ್ಟೇ ಅದು ಏನು ತನಿಖೆಯಿಂದ ಸಂಪೂರ್ಣವಾಗಿ ಪರಿಶೀಲನೆಯಿಂದ ಬಯಲಾಗಬೇಕಾಗಿದೆ. ಬಾಂಬ್ ಸ್ಫೋಟ ಸರಿಯಾಗಿ ಹನ್ನೆರಡು ಗಂಟೆಯ ನಂತರ ಹನ್ನೆರಡು ಐವತ್ತರ ವೇಳೆಗೆ ಸಂಭವಿಸುತ್ತೆ. ಇದು ಸರಿಯಾಗಿ ಮಧ್ಯಾಹ್ನದ ವೇಳೆ, ಜನ ಜಂಗುಳಿ ಹೆಚ್ಚಾಗಿರುವಂಥ ವೇಳೆ, ಜನ ಹೆಚ್ಚು ಸೇರಿದಾಗ ಹೆಚ್ಚಿನ ಅಪಾಯ ಸಂಭವಿಸುತ್ತೆ, ಹೆಚ್ಚಿನ ಸಾವು ನೋವು ಸಂಭವಿಸಬೇಕು ಅನ್ನೋ ಕಾರಣಕ್ಕೇನೆ ಸರಿಯಾಗಿ ಮಧ್ಯಾಹ್ನ ಒಂದು ಗಂಟೆಯ ವೇಳೆಗೆ ಈ ಬ್ಲಾಸ್ಟನ್ನು ಮಾಡಬೇಕು ಅಂತ ನಿರ್ಧರಿಸಿರ್ತಾರೆ. ಅದೇ ವೇಳೆ ಇಲ್ಲಿ ಬ್ಲಾಸ್ಟ್ ಕೂಡ ಆಗುತ್ತೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸದ್ಯಕ್ಕಂತೂ ಆಗಿಲ್ಲ. ಈಗಾಗಲೇ ಆಸ್ಪತ್ರೆಯಲ್ಲಿ ಒಂಬತ್ತು ಜನರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಅವರು ಚೇತರಿಸ್ಕೊಳ್ತಾ ಇರುವಂತಹ ಸುದ್ದಿ ಕೂಡ ಬಂದಿದೆ. ಈ ಘಟನೆಯ ನಂತರ ಈ ಶಂಕಿತ ಉಗ್ರನ ಸಿ ಸಿ ಟಿ ವಿ ಫುಟೇಜ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಹಾಗೆಯೇ ಆ ಸ್ಫೋಟದ ತೀವ್ರತೆಯ ಸಿ ಸಿ ಟಿ ವಿ ವಿಡಿಯೋಗಳು ಕೂಡ ಬಂದಿವೆ, ಜನರನ್ನ ಬೆಚ್ಚಿ ಬೀಳಿಸ್ತಾ ಇವೆ. ಇದಾದ ನಂತರ ಇದಕ್ಕೂ ಕೂಡ ಮಂಗಳೂರಿನಲ್ಲಿ ಒಂದು ವರ್ಷದ ಹಿಂದೆ ನಡೆದಂತ ಕಂಕನಾಡಿ ಲಿಮಿಟ್ಸ್ ಅಲ್ಲಿ ನಡೆದಂತ ಆಟೋದಲ್ಲಿ ಆದಂತ cooker bomb ಸ್ಫೋಟಕ್ಕೂ ಸಾಮ್ಯತೆ ಇದೆ ಅನ್ನೋದನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಈ ಕುಕ್ಕರ್ ಬಾಂಬ್ನಲ್ಲಿ ಕೂಡ ನಟ್ಸ್ ನಂತಹ ಈ ಬೋಲ್ಟ್ ನಟ್ ರೀತಿಯ ಕಬ್ಬಿಣದ ಪದಾರ್ಥಗಳನ್ನ ಒಳಗಿಟ್ಟು ಸ್ಫೋಟಿಸಲಾಗಿತ್ತು. ಅಂದ್ರೆ ಸ್ಫೋಟದ ತೀವ್ರತೆ ಹೆಚ್ಚಾಗೋದಕ್ಕೆ, ಹಾಗೆಯೇ ಸ್ಫೋಟದಿಂದ ಹೆಚ್ಚು ಅಪಾಯ ಉಂಟಾಗೋದಕ್ಕೆ ಈ ರೀತಿಯ ಕಬ್ಬಿಣದ ಪುಡಿ ವಸ್ತುಗಳನ್ನ ಬಳಸ್ಕೊಳ್ತಾರೆ. ಅದನ್ನು ಬಳಸಿಕೊಂಡು ಇಲ್ಲಿ ಕೂಡ ಸ್ಫೋಟ ಮಾಡಲಾಗಿದೆ. ನಟ್ಗಳು ಬಿದ್ದಿದ್ದಾವೆ. ಇಲ್ಲಿ ಟಿಫನ್ ಬಾಕ್ಸ್ನ ಒಳಗೆ ಈ ಟೈಮರ್ ರೀತಿಯಲ್ಲಿ ಇದನ್ನು ಜೋಡಿಸಿಟ್ಟು, ಟೈಮರ್ಗೆ ಜೋಡಿಸಿಟ್ಟು ಅದನ್ನು ಆಪರೇಟ್ ಮಾಡಿ ಸ್ಫೋಟ ಮಾಡಲಾಗಿದೆ ಅಂತ ಸದ್ಯಕ್ಕೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇರುವಂಥದ್ದು. ಅಸಲಿಗೆ ಏನಾಯಿತು ಅನ್ನೋದು ತನಿಖೆಯಿಂದ ಬಯಲಾಗಬೇಕು. ಆದರೆ ಪ್ರಾಣಹಾನಿ ದೊಡ್ಡ ಮಟ್ಟಿಗೆ ಆಗಬೇಕಾಗಿತ್ತು. ಆದರೆ ಅದು ಆ ಏನು ಅದೃಷ್ಟವಶಾತ್ ಅದು ತಪ್ಪಿರುವಂಥದ್ದು. ಆದರೆ ದುರದೃಷ್ಟವಶಾತ್ ಒಂದಷ್ಟು ಜನರು ತೀವ್ರ ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ಆದರೆ ಈ ವಿಚಾರದಲ್ಲಿ ತಾನು ಏನು ಭಯವನ್ನು ಹುಟ್ಟಿಸಬೇಕೋ ಅದರಲ್ಲಿ ಯಶಸ್ವಿಯಾಗಿದ್ದಾರೆ ಈ ಶಂಕಿತ ಉಗ್ರರು. ಇವರನ್ನ ಸದ್ಯ ಹುಡುಕಿ ಹುಡುಕಿ ಇವ್ರನ್ನ ಎತ್ಕೊಂಡು ಬಂದು ಸರಿಯಾದ ಟ್ರೀಟ್ಮೆಂಟನ್ನು ಕೊಟ್ಟು ಇವರು ಎಲ್ಲೆಲ್ಲೆಲ್ಲ ಇವರ ಜಾಲ ಹರಡಿದೆ, ಇದರ ಹಿಂದಿರುವಂಥ ಅಸಲಿ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನ ಪತ್ತೆ ಮಾಡಬೇಕಾಗಿದೆ ಬೆಂಗಳೂರು ಪೊಲೀಸರು. ಬೆಂಗಳೂರು ಪೊಲೀಸರು ತನಿಖೆಯ ವಿಚಾರದಲ್ಲಿ ಅತ್ಯಂತ ಸಮರ್ಥರು. ಆದರೆ ಇಲ್ಲಿ ಈ ಸ್ಫೋಟ ಆಗೋದಕ್ಕೂ ಕೆಲವು ದಿನಗಳ ಹಿಂದೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆ ಕೇಳಿ ಬಂದಿದ್ದಕ್ಕೂ ಅಂದರೆ ಅದೇನಾ ಅಂತ ಇನ್ನೂ ಖಚಿತ ಆಗ್ತಾ ಇದೆ. ಆದರೆ ಬಹುತೇಕರಿಗೆ ಅದು ಹಾಗೆ ಅನಿಸಿರುವಂಥದ್ದು. ಹಾಗೇನೆ ಈ ಶುಕ್ರವಾರ ಈ ಸ್ಫೋಟ ನಡೆದಿರುವಂಥದ್ದು. ಯಾಕೆಂದರೆ ಬಹಳ ಬಾರಿ ಶುಕ್ರವಾರವೇ ದಂಗೆಗಳು ನಡೀತವೆ, ಶುಕ್ರವಾರವೇ ಜಾಸ್ತಿ ಕಲ್ಲು ತೂರಾಟ ನಡೆಯುತ್ತೆ. ಇದೆಲ್ಲ ನಡೆಯುವಂಥದ್ದು ಕೂಡ ಒಂದಷ್ಟು ಅನುಮಾನ. ಇದನ್ನ RAshok ಅವರು ಪ್ರತಿಪಕ್ಷ ನಾಯಕ ಹೇಳಿದ್ದಾರೆ, ಶುಕ್ರವಾರ ಈ ಘಟನೆ ನಡೆದಿದೆ ಅಂತ. ಇದು ಬಹುತೇಕ ಭಯೋತ್ಪಾದಕ ಕೃತ್ಯಗಳಲ್ಲಿ ಆ, ಮುಸ್ಲಿಮರು ಅಪರಾಧಿಗಳಾಗಿ ಇಲ್ಲಿಯವರೆಗೂ ಪ್ರೂವ್ ಆಗಿರುವಂಥದ್ದು. ಹಾಗಾಗಿ ಪ್ರತಿಪಕ್ಷಗಳಾಗಲಿ ಅಥವಾ ಬೇರೆಯವರಾಗಲಿ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ ಇಲ್ಲಿ. ಅದು ಕೂಡ ಶುಕ್ರವಾರ ಆದರೆ ಶುಕ್ರವಾರ ದಂಗೆಗಳು ಜಾಸ್ತಿ ಆಗ್ತವೆ, ಅದು ಇವರಿಂದಾನೇ ಅಂತ ಕೂಡ ಟಾರ್ಗೆಟ್ ಮಾಡಲಾಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋ ಗೊತ್ತಿಲ್ಲ, ಬ್ಲಾಸ್ಟ್ ಮಾಡಿದ್ದು ಯಾರು ಅಂತ ಗೊತ್ತಿಲ್ಲ. ಆದರೆ ಸರ್ಕಾರದ ಮೃದು ಧೋರಣೆ ಬಗ್ಗೆ ಈಗ ಪ್ರತಿಪಕ್ಷಗಳಿಂದ ಚಾಟಿ ಬೀಸೋಕೆ ಶುರುವಾಗಿದೆ. ಸರ್ಕಾರ ವಿಧಾನಸೌಧದಲ್ಲಿ ಕೂಡ ಕೇಳಿ ಬಂದರೆ, ಅಂದರೆ ಪಾಕಿಸ್ತಾನ್ ಜಿಂದಾಬಾದ್ ಕೇಳಿ ಬಂದಾಗ ಕೂಡ ಒಬ್ಬರನ್ನೂ ಅರೆಸ್ಟ್ ಮಾಡೋದಿಲ್ಲ. ಆ ರೀತಿಯ ಮೃದು ಧೋರಣೆ ತಳೆದ್ರೆ ಇನ್ನು ಈ K F D P F ಐನಂತಹ ಏನು ಸಾಮಾಜಿಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡುವಂತಹ, ಪಿತೂರಿಗಳನ್ನು ಮಾಡುವಂಥ, ಭಯೋತ್ಪಾದಕ ಕೃತ್ಯಗಳನ್ನು ಮಾಡುವಂತಹ ಸಂಘಟನೆಗಳು U A P A act ಅಡಿಯಲ್ಲಿ ಇವರ ಎಲ್ಲ ತನಿಖೆಗಳು ನಡೆದು ಇವರನ್ನು ಸಂಪೂರ್ಣವಾಗಿ ಈ ಸಂಘಟನೆಯನ್ನು ಕೇಂದ್ರ ಸರ್ಕಾರವೇ ನಿಷೇಧ ಮಾಡಿದ್ರೂ ಕೂಡ ಇನ್ನೂ ಅವು ಅಲ್ಲಲ್ಲಿ ಅದರ ಒಂದಷ್ಟು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇದಕ್ಕೆ Karnataka ಸರ್ಕಾರದಲ್ಲಿ Karnataka ದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಅವ್ರ ಬಗ್ಗೆ ಮೃದು ಧೋರಣೆ ತಳೆಯುವಂಥದ್ದು, ಅವರು ನಮ್ಮ ಸಹೋದರರು ಅಂತ ಹೇಳುವಂಥದ್ದು, ಹಾಗೆ ಪಾಕಿಸ್ತಾನ ನಮಗೇನು ವಿರೋಧಿ ದೇಶ ಅಲ್ಲ ಅಂತ ಹೇಳುವಂಥದ್ದು, ಇವರ ಈ ನೇಚರಿಂದಾಗಿ, ಇವರ ಈ ವರ್ತನೆಗಳಿಂದಾಗಿ ಇಲ್ಲಿರುವಂತಹ ಈ ಭಯೋತ್ಪಾದಕ ಚಟುವಟಿಕೆ ಮಾಡುವಂಥವರಿಗೆ ಸರ್ಕಾರ ನಮ್ಮನ್ನು ಯಾವುದೇ ರೀತಿಯಲ್ಲಿ ಶಿಕ್ಷಿಸೋದಿಲ್ಲ, ಸರ್ಕಾರ ನಮ್ಮನ್ನು ಕಾಪಾಡುತ್ತೆ ಅನ್ನುವಂಥ ಅಭಯ ಸಿಕ್ಕಿದ ಹಾಗಾಗಿದೆ. ಆ ಕಾರಣಕ್ಕೇನೆ ಇವರು ಭಯೋತ್ಪಾದಕ ಕೃತ್ಯಗಳನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ಇದೆಲ್ಲವೂ ಈ ಭಯೋತ್ಪಾದಕ ಕೃತ್ಯಗಳಿಗೆ ಹಿಂದೆ ಇರುವಂಥದ್ದು ಕಾಂಗ್ರೆಸ್ನ ಮೃದು ಧೋರಣೆ ಅನ್ನುವಂಥದ್ದು ಈಗ bjp ಹೇಳ್ತಾ ಇರುವಂಥದ್ದು. ಈ ಬಾರಿ ಬಜೆಟ್ ಅಧಿವೇಶನ ಶುರುವಾದಾಗ ಮೊದಲಿಗೆ bjp ಹೇಳಿದ್ದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವಂಥದ್ದು. ಅದರ ಬಗ್ಗೆನೇ ಕೆ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತು. ಅದರ ಬಗ್ಗೆನೇ ಆರ್ ಅಶೋಕ್ ಅವರು ಹಾಗೆಯೇ ಬೇರೆ ಬೇರೆ ಶಾಸಕರು ಹಾಗೆ bjp ಹಿರಿಯ ನಾಯಕರು ಮಾತಾಡಿದರು. ಇದಕ್ಕೆ ಕಾಂಗ್ರೆಸ್ ಉತ್ತರ ಕೂಡ ಕೊಡ್ತು. ಅಂದರೆ ಪದೇ ಪದೇ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಅದಕ್ಕೆ ಮತ್ತೊಂದು ಉದಾಹರಣೆಯಾಗಿ ಇತ್ತೀಚೆಗೆ ವಿಧಾನಸೌಧದಲ್ಲೇನೆ ಪಾಕಿಸ್ತಾನ್ ಜಿಂದಾಬಾದ್ ರೀತಿ ಘೋಷಣೆಗಳು ಬಂದಿದ್ದಾಗಿರ್ಬೋದು. ಈಗ ಆಗಿರುವಂತಹ ಬೆಂಗಳೂರು ಜನರಿಗೆ ಆತಂಕ ಮೂಡಿಸಿರುವಂತಹ ಬಾಂಬ್ ಬ್ಲಾಸ್ಟ್, ಇದರ ಕುರಿತಾಗಿ ಕಾಂಗ್ರೆಸ್ ಸರ್ಕಾರ ತಾನು ಎಷ್ಟೇ ಗ್ಯಾರಂಟಿಗಳನ್ನು ಕೊಟ್ಟರೂ ಕೂಡ, ತಾನು ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಿದರೂ ಕೂಡ, ಜನರ ಅಕೌಂಟಿಗೆ ಪ್ರತಿ ವರ್ಷ ಐವತ್ತು ಸಾವಿರ ಹಾಕ್ತೀವಿ ಅಂತ ಹೇಳ್ತಾ ಇದ್ರು ಕೂಡ ಜನರಿಗೆ ಸರ್ಕಾರದ ಬಗ್ಗೆ ನಂಬಿಕೆ ಬರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವವನ್ನೇ ತೆಗೆದು ನಮ್ಮನ್ನು ಭಯದಲ್ಲಿಟ್ಟು ನಮ್ಗೆ ಐವತ್ತು ಸಾವಿರ ಕೊಟ್ಟರೆ ಏನು ಪ್ರಯೋಜನ ಅಂತ ಜನ ಕೇಳ್ತಾರೆ. ಹಾಗಾಗಿ ಈ ರೀತಿಯ ಅನಾಹುತವನ್ನು ಮಾಡಿಕೊಳ್ಳದೇ ಇದ್ದರೆ ಮಾತ್ರ ಬಹುಶಃ ಕಾಂಗ್ರೆಸ್ ಸರ್ಕಾರ ಯಶಸ್ವಿ ಆಗುತ್ತೆ. ಇಲ್ಲಾಂದರೆ ಒಳ್ಳೆ ಕೆಲಸಗಳನ್ನು ಮಾಡಿ ಕೂಡ ಈ ರೀತಿ ಜನರ ಸುರಕ್ಷತೆ ವಿಚಾರದಲ್ಲಿ ಕೈ ಕೊಟ್ಟು ಜನರಿಂದ ಛೀಮಾರಿ ಹಾಕಿಸ್ಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ಹೆಚ್ಚಿನ ಮಾಹಿತಿಗಳು ಬಾಂಬ್ ಬ್ಲಾಸ್ಟ್ ಬಗ್ಗೆ ತನಿಖೆಯ ನಂತರವಷ್ಟೇ ಬರಬೇಕಾಗಿದೆ.
ಈಗ Mangalore cooker blast ಆಯ್ತಲ್ಲ, ಆಗೇನ್ ಮಾಡಿದ್ರು? ಹಾಗೂ ಸೂಚೀಕರಣನ ಸುಮ್ಮನೆ ಏನೋ ಹೇಳಬೇಕು ಹೇಳ್ತಾರೆ.
ಇದು ಭಯೋತ್ಪಾದಕ ಕೃತ್ಯನಾ ಸರ್?
ಸಿ ನೋಡಪ್ಪ, ನಾನು ಭಯೋ ಯಾ ಯಾರು ಬ್ಲಾಸ್ಟ್ ಮಾಡೋದನ್ನ ಖಂಡಿಸ್ತೀನಿ, ನಾನು ತೀವ್ರವಾಗಿ ಖಂಡಿಸ್ತೀನಿ.
ಸರ್, ಇದು ಭಯೋತ್ಪಾದಕ
ಬಟ್ ಅದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬಾರ್ದು.
ಇದು ಭಯೋತ್ಪಾದಕ ಕೃತ್ಯ ಅಂತ ಏನಾದ್ರು ಮೇಲ್ನೋಟ?
ಇಲ್ಲ, ಇನ್ನೂ investigation is going on. Investigation ಅಲ್ಲಿ ಏನ್ ಆಗುತ್ತೆ ಅದು ನೋಡ್ಕೊಂಡು ಅದ್ರ ಮೇಲೆ ಕ್ರಮ ತಗೋತಾರೆ.